ಮಕ್ಕಳಿರಲವ್ವ ಮನೆ ತುಂಬ ಎಂದು ದೊಡ್ಡವರು ಹೇಳುತ್ತಾ ಇದ್ದರು. ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮ ನೀಡುವಾಗ ಸತ್ತು ಬದುಕುತ್ತಾಳಂತೆ. ಅಂದರೆ ಅಷ್ಟು ನೋವನ್ನು ನುಂಗಿ ಒಂದು ಮಗುವಿಗೆ ಜನ್ಮ ನೀಡುತ್ತಾಳೆ. ತಂದೆ ತನ್ನ ಎಲ್ಲ ಸರ್ವಸ್ವವನ್ನು ತನ್ನ ಮಕ್ಕಳಿಗಾಗಿ ಧಾರೆ ಎರೆಯುತ್ತಾರೆ. ನೀವು ಇರುವೆಗಳನ್ನು ನೋಡಿರ್ತೀರಿ, ಅವು ಒಂದಕ್ಕೊಂದು ಬಿಟ್ಟುಕೊಡುವುದೇ ಇಲ್ಲ, ಎಲ್ಲ ಸಾಲಾಗಿ ಒಟ್ಟಾಗಿ ಸಾಗುತ್ತಿರುತ್ತವೆ. ಅವಿಭಕ್ತ ಕುಟುಂಬವೂ ಹಾಗೆ. ಮಕ್ಕಳಿಗೂ ಅವಿಭಕ್ತ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ. ಹಿಂದೆ ಅವಿಭಕ್ತ ಕುಟುಂಬದಲ್ಲಿ ಅಜ್ಜ ಅಜ್ಜಿ, ದೊಡ್ಡಪ್ಪ ದೊಡ್ಡಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ, ಅಪ್ಪ ಅಮ್ಮ, ಅಣ್ಣ ತಂಗಿ ಹೀಗೆ ಎಲ್ಲರೂ ಒಟ್ಟಾಗಿ ಬಾಳುತ್ತಿದ್ದರು. ಅವರು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂದು ನಂಬಿದ್ದರು. ಅಂತಹ ಕುಟುಂಬಗಳಲ್ಲಿ ಯಾರ ಮಕ್ಕಳೇ ತಪ್ಪು ಮಾಡಿದ್ದರೂ ಕೂಡ ಯಾರಾದರೂ ಒಬ್ಬರು ತಿಳಿ ಹೇಳುತ್ತಿದ್ದರು ಹಾಗೂ ತಿದ್ದಿ ಬುದ್ಧಿ ಹೇಳುತ್ತಿದ್ದರು. ಅಜ್ಜ ಅಜ್ಜಿ ತಮ್ಮ ಜೀವನದ ಅನುಭವಗಳನ್ನು, ಪುರಾಣದ ಕಥೆಗಳನ್ನು ಹೇಳುತ್ತಾ ಮಕ್ಕಳಿಗೆ ಮಾರ್ಗದರ್ಶನ ಮಾಡುತ್ತಿದ್ದರು. ಅವರಲ್ಲಿ ನೈತಿಕ ಪ್ರಜ್ಞೆ ಜಾಗೃತವಾಗಿರುವಂತೆ ನೋಡಿಕೊಳ್ಳುತ್ತಿದ್ದರು. ನೀವು ನೋಡಿರಬಹುದು, ಕೆಲವು ಪಕ್ಷಿಗಳು ರೆಕ್ಕೆ ಬಲಿತೊಡನೆ ಗೂಡನ್ನು ಬಿಟ್ಟು ಹಾಗೂ ತಾಯಿಯನ್ನು ಬಿಟ್ಟು ಹಾರಿ ಹೋಗುತ್ತವೆ. ಅದೇ ರೀತಿ ಇಂದು ಮನುಷ್ಯ ನವನಾಗರಿಕತೆಗೆ ಹಾಗೂ ಪಾಶ್ಚಿಮಾತ್ಯ ಜೀವನ ಶೈಲಿಗೆ ಮಾರು ಹೋಗಿದ್ದಾನೆ. ಅದರ ಪರಿಣಾಮವಾಗಿ ಅವಿಭಕ್ತ ಕುಟುಂಬಗಳೆಲ್ಲ ಛಿದ್ರ ಛಿದ್ರವಾಗಿವೆ. ಇಂತಹ ಕುಟುಂಬಗಳಲ್ಲಿ ತಂದೆ ತಾಯಿ ನೌಕರಿಗೆ ಹೋಗಿಬಿಡುತ್ತಾರೆ. ಇನ್ನು ದಾರಿ ತಪ್ಪುವ ಮಕ್ಕಳನ್ನು ತಡೆಯುವವರು ಇರುವುದಿಲ್ಲ ಹಾಗೂ ಇಂತಹ ಮಕ್ಕಳಿಗೆ ಮಾರ್ಗದರ್ಶನವನ್ನು ಮಾಡಲು ಹಿರಿಯರೂ ಸಹ ಇರುವುದಿಲ್ಲ. ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಎಂದು ಹೇಳುತ್ತಾರೆ. ಆದರೆ ಮನೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಅವರಿಗೆ ತಿದ್ದಿ ಬುದ್ಧಿ ಹೇಳುವವರೇ ಇರುವುದಿಲ್ಲ. ಇನ್ನು ಮಕ್ಕಳಿಗೆ ಸನ್ನಡತೆಯನ್ನು ಯಾರು ಬೆಳೆಸುತ್ತಾರೆ ಹಾಗೂ ಮಕ್ಕಳ ವ್ಯಕ್ತಿತ್ವವನ್ನು ಯಾರು ರೂಪಿಸುತ್ತಾರೆ? ಹಾಗಾದರೆ ನಾವು ಮಕ್ಕಳಲ್ಲಿ ಏಕೆ ಸನ್ನಡತೆಯನ್ನು ಕಲಿಸಬೇಕು ಎಂಬುದಕ್ಕೆ ನಾನು ನಿಮಗೆ ನಮ್ಮ ನೆರೆಯ ರಾಜ್ಯದಲ್ಲಿ ನಡೆದ ಒಂದು ನೈಜ ಘಟನೆಯನ್ನು ಹೇಳಲು ಇಚ್ಛಿಸುತ್ತೇನೆ. ಒಂದು ಊರಿನಲ್ಲಿ ಒಂದು ಕುಟುಂಬವಿರುತ್ತದೆ. ಒಂದು ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳಿರುತ್ತಾರೆ. ತಂದೆ ಸೈನ್ಯದಲ್ಲಿ ಕಾರ್ಯನಿರ್ವಹಿಸುತ್ತಾ ಇರುತ್ತಾರೆ. ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸವನ್ನು ಕೊಡಿಸಿರುತ್ತಾರೆ. ತಮ್ಮ ವೃದ್ಧಾಪ್ಯದಲ್ಲಿ ಮಕ್ಕಳು ತಮಗೆ ಆಸರೆಯಾಗಬಹುದು ಎಂದು ಬಯಸಿರುತ್ತಾರೆ. ಆದರೆ ಮಕ್ಕಳು ವಿದ್ಯಾಭ್ಯಾಸದ ನಂತರ ಇಬ್ಬರು ವಿದೇಶದಲ್ಲಿ ಕೆಲಸಕ್ಕಾಗಿ ಹೋಗಿ ನೆಲೆಸಿಬಿಡುತ್ತಾರೆ. ಆದರೆ ತಂದೆ ತಾಯಿ ಹಳ್ಳಿಯಲ್ಲೇ ತಮ್ಮ ಜೀವನವನ್ನು ಸಾಗಿಸುತ್ತಾ ಇರುತ್ತಾರೆ. ತಾಯಿ ವಯೋಸಹಜ ಕಾಯಿಲೆಗಳಿಂದ ಸಾವನ್ನಪ್ಪುತ್ತಾರೆ. ತಂದೆ ಪದ್ಧತಿಯಂತೆ ತಾಯಿಯ ಅಂತ್ಯ ಸಂಸ್ಕಾರ ನಡೆಸಲು ತನ್ನ ಮಕ್ಕಳಿಗೆ ಫೋನ್ ಮುಖಾಂತರ ತಿಳಿಸುತ್ತಾರೆ. ಆದರೆ ಅಲ್ಲಿ ನಡೆದದ್ದೇ ಬೇರೆ. ಮಕ್ಕಳು ಮೊದಲೇ ತಾಯಿ ಸತ್ತರೆ ನೀನು ಹೋಗಬೇಕು, ತಂದೆ ಸತ್ತರೆ ನಾನು ಹೋಗುತ್ತೇನೆ ಎಂದು ಮಾತುಕತೆಯನ್ನು ಮಾಡಿಕೊಂಡಿರುತ್ತಾರೆ. ಇದನ್ನು ತಿಳಿದ ತಂದೆಗೆ ಮನಸ್ಸು ತುಂಬ ಭಾರವಾಗುತ್ತದೆ.
ಅಂದೇ ಅವರು ಒಂದು ನಿರ್ಧಾರವನ್ನು ಮಾಡುತ್ತಾರೆ. ಎಲ್ಲ ಸಮಸ್ತ ಆಸ್ತಿಯನ್ನು ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆ ಬರೆದು ತಾವು ಸಹ ಆತ್ಮಹತ್ಯೆಯನ್ನು ಮಾಡಿಕೊಂಡು ಬಿಡುತ್ತಾರೆ. ತಂದೆ ತಾಯಿ ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದು ಹೊಟ್ಟೆ ಬಟ್ಟೆ ಕಟ್ಟಿ ಮಕ್ಕಳನ್ನು ಬೆಳೆಸುತ್ತಾರೆ. ಆದರೆ ಇಂದು ಆಸ್ತಿ ಆಸೆಗೆ ತಂದೆ ತಾಯಿಯನ್ನು ಕಾರಿನಲ್ಲಿ ರಾತ್ರೋರಾತ್ರಿ ಬೀದಿಯಲ್ಲಿ ಬಿಟ್ಟು ಹೋದ ಘಟನೆಗಳು ಹಾಗೂ ಮನೆಯಿಂದ ಹೊರಹಾಕಿದ ಘಟನೆಗಳನ್ನು ನೋಡಿದ್ದೇವೆ. ತಂದೆ ತಾಯಿ ನಮ್ಮ ಮಕ್ಕಳು ಸರಿಯಾಗಿ ಊಟ ನೀಡುತ್ತಿಲ್ಲ, ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲ ಹಾಗೂ ಮನೆಯಿಂದ ಹೊರಗಡೆ ಹಾಕಿದ್ದಾರೆ ಎಂದು ಎಲ್ಲೂ ಸಹ ದೂರುವುದಿಲ್ಲ. ಅವರ ಆಸೆ ಒಂದೇ, ನಮ್ಮ ಮಕ್ಕಳು ಚೆನ್ನಾಗಿ ಇರಲಿ ಎಂದು. ಆದರೆ ಒಂದು ಮಾತ್ರ ಸತ್ಯ, ತಾಯಿ ಹಾಲಿಗೆ ಹೇಗೆ ಯಾವ ಹಾಲು ಸರಿಸಾಟಿ ಇಲ್ಲವೋ ಹಾಗೆ ತಾಯಿ ಹೇಳಿಕೊಡುವ ನಾಲ್ಕಕ್ಷರಕ್ಕೆ ಯಾವ ಡಿಗ್ರಿಯೂ ಸಹ ಸರಿಸಾಟಿ ಇಲ್ಲ. ಅಜ್ಜ ಅಜ್ಜಿ ಹೇಳಿಕೊಡುವ ಪುರಾಣದ ಕಥೆಗಳು, ನೀತಿ ಕಥೆಗಳು ಯಾವ ಶಿಬಿರಗಳಲ್ಲೂ ಸಹ ಸಿಗುವುದಿಲ್ಲ. ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಇಲ್ಲೇ ನಮ್ಮ ಮಕ್ಕಳ ಅರ್ಧ ಭವಿಷ್ಯ ನಿರ್ಧಾರವಾಗುತ್ತದೆ. ಮಕ್ಕಳ ಎಳೆಯ ಮನಸ್ಸು ಎಲ್ಲವನ್ನ ಹೀರಿಕೊಳ್ಳುತ್ತದೆ. ಮಕ್ಕಳಿಗೆ ಸನ್ನಡತೆಯನ್ನು ಕಲಿಯಲು ಸಾಧ್ಯವಾಗುತ್ತದೆ. ಮಕ್ಕಳು ಪದವೀಧರರಾಗುವುದೊಂದೇ ಸಾಕೋ ಅಥವಾ ಅದರ ಜೊತೆಗೆ ಜೀವನ ಮಾಡುವುದು ಕಲಿಯುವುದು ಬೇಕೋ ಎಂಬುದು ಮುಖ್ಯ. ಯೋಚಿಸಿ, ಆಯ್ಕೆ ನಿಮ್ಮದು.